Hey friends, how are you ಎಲ್ಲರಿಗೂ? ಇವತ್ತು ನಮ್ಮ ಸ್ಟಾಕ್ಸ್ ಏನು ನಡೆದದ ನೋಡೋಣ ಬರ್ರಿ. ಸ್ಟಾಕ್ಸ್ ಯಾವ ರೀತಿ ವರ್ಕ್ ಆಗ್ಲತ್ತದ, ನಮ್ಮ ಸ್ಟಾಕ್ಸ್ ಏನದ ಪೊಸಿಷನ್. ಆ್ಯಂಡ್ ಸಿಲ್ವರ್ ಸೆಲ್ ಮಾಡೀನಿ. ಇಂಡಿಯನ್ ಸ್ಟಾಕ್ ಮಾರ್ಕೆಟ್ದಾಗ ಸೆಲ್ ಮಾಡಿಲ್ಲ, US stock ಮಾರ್ಕೆಟ್ದಾಗ ETFದಾಗ ಸೆಲ್ ಮಾಡೀನಿ. ನೋಡಮ್ ಸಿಲ್ವರ ಬೀಳತ್ತದ, ನಮ್ಮ ಪ್ರಾಫಿಟ ಎಷ್ಟದ ನೋಡಮ್ಮಿ. ಪ್ರಾಫಿಟ ಎಷ್ಟು ಪರ್ಸೆಂಟ್ ಅದ? 0.67% ಅದ ನಮ್ಮ ಪ್ರಾಫಿಟ. 0.13% ನೆಗೆಟಿವ್ ಅದ. ಸಮ್ ಮಾರ್ನಿಂಗ್ ನಂದು ವರ್ಕ್ ಇರೋದ್ರಲ್ಲಿಂದ ನಂಗೆ ಇಂಡಿಯನ್ ಮಾರ್ಕೆಟ್ದಾಗ ಸ್ವಲ್ಪ ಟ್ರೇಡ್ ಮಾಡೋದಾಗಲಾಗ್ಯದ, ಆನ್ಲೈನ್ ಬರೋದು, ವಿಡಿಯೋ ಮಾಡೋದು. ಹಾಗಾಗಿ ನಾ US ಮಾರ್ಕೆಟ್ದು ಲೈವ್ ಮಾರ್ಕೆಟ್ ಇರ್ತದ, ಲೈವ್ ಮಾರ್ಕೆಟ್ದಾಗ ನಾನು ನಿಮ್ಗೆ ತೋರ್ಸ್ಲತ್ತಂದ್ರೆ ನಿಮಗೂ ಒಂದು ಇಂಟ್ರೆಸ್ಟ್ ಇರ್ತದ. ಸೊ US market open ಮಾಡೀನಿ, ಇದ್ರಾಗ ಇನ್ವೆಸ್ಟ್ ಮಾಡ್ತೀನಿ. ಇನ್ವೆಸ್ಟ್ ಇನ್ ಸೆನ್ಸ್ ಇಷ್ಟು ರಿಟರ್ನ್ ಬರ್ತದ, ಮಾರ್ಕೆಟ್ ಯಾವ ರೀತಿ ವರ್ಕ್ ಆಗ್ತದ ಅನ್ನೋದು. ಸಿಲ್ವರ್ 2 ಡೇಸ್ ಫುಲ್ ಬಿದ್ದಿತ್ತು, ಅದು ಬಿದ್ದ ಮ್ಯಾಗ ಮತ್ತೆ ಇವತ್ತು ಸ್ವಲ್ಪ ರಿಕವರ್ ಆಗ್ಯದ. ರಿಕವರ್ ಆಗಿ ಇವತ್ತು ಯಾವ ರೀತಿ ಹೋಗ್ತದೆ ನೋಡೋಣ. ನಾ ಮೊನ್ನೆ ವಿಡಿಯೋ ತೋರಿಸಿದಾಗ ಅದ್ರಾಗ 25% ರಿಟರ್ನ್ ಇತ್ತು. ಸೊ ಅದು 25% ಇವತ್ತು ಕವರ್ ಆಗ್ಬಿಟ್ಟದ. ಬಟ್ ಇದು US ETF market ಭೀ ಹೆಂಗದ ಅಂದ್ರೆ, ಈಗ ಇಂಡಿಯಾದಾಗ ಹೆಂಗೆ ಫ್ಯೂಚರ್ ಮಾರ್ಕೆಟ್ ಟೈಮ್ ಇರ್ತದ, ಡಿಕೆ ಆಗ್ತದ, ಆ ರೀತಿ ಇರ್ತದ. ಇಫ್ ಇದು ಚಾನಲ್ ಬ್ರೇಕ್ಔಟ್ ಆಗ್ಯದ ಅಂದ್ರೆ ಇನ್ನು ಸಿಲ್ವರ್ ಡೌನ್ ಬರ್ಬೋದು, ಬರ್ತದ ಆಲ್ಮೋಸ್ಟ. ನೋಡಮ್, ವೇಟ್ ಮಾಡಿ ನೋಡಮ್ ಸಿಲ್ವರ್ ಯಾವ ರೀತಿ ಇನ್ನ ಕೆಳಗೆ ಬೀಳ್ತದ ಅನ್ನೋದು. ಡೌನ್ ಸೈಡ್ ಬೀಳೋದ್ರ ಸ್ಟಾರ್ಟ್ ಆಗ್ಯದ, ನೋಡಮ್ ವೇಟ್ ಮಾಡಿ ಎಷ್ಟು ಪರ್ಸೆಂಟ್ ಬೀಳ್ಬೋದು ಅಂತ. ಆ್ಯಂಡ್ ನಮ್ಮ ಪ್ರಾಫಿಟ್ ಎಷ್ಟಾಗ್ಬೋದು ಅನ್ನಿಸ್ತದೆ ಇವತ್ತ ನೋಡಮ್ಮಿ. ಭಾಳ ಏನು ನಮ್ಗೆ ಪ್ರಾಫಿಟ್ಕಿನ ಎಷ್ಟು ಪರ್ಸೆಂಟ್ ರಿಟರ್ನ್ ತೊಗೋತೀನಿ ಅನ್ನೋ ಭಾಳ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಪ್ರಾಫಿಟ್ ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಅದ್ರ ಮ್ಯಾಗೆ ಡಿಪೆಂಡ್ ಇರ್ತದ. ರಿಟರ್ನ್ ಏನಿರ್ತದ ಅಂದ್ರೆ ನಾವು ಎಷ್ಟು ಪರ್ಸೆಂಟ್ ರಿಟರ್ನ್ ತೊಗೋಬೋದು. ನಾವು 1,000 ಹಾಕಲಿ, ನಾವು 1 ಲಕ್ಷ ಹಾಕಲಿ, ರಿಟರ್ನ್ ರಿಟರ್ನೇ ಸೇಮೇ ಇರ್ತದೆ. ನಾವು 1 ಲಕ್ಷ ಹಾಕಿ 10% ರಿಟರ್ನ್ ಬಿಡದೇವು ಅಂದ್ರೆ 10,000 ಬರ್ತದೆ. 1,000 ರೂಪಾಯಿ ಹಾಕಿ 10% ರಿಟರ್ನ್ ಬೇಡದೇವು ಅಂದ್ರೆ 100 ರೂಪಾಯಿ ಬರ್ತದೆ ರಿಟರ್ನ್. ಸೊ ರಿಟರ್ನ್ ಏನು ಅಷ್ಟು ಇದಾಗಲ್ಲ. ಮೇಜರ್ ರಿಟರ್ನ್ ಬಗ್ಗೆ ನೋಡೋಣ ನಾವು. ಮಾರ್ಕೆಟ್ ಇದು ಚಾನಲ್ ಲೈಕ್ ಇದಕ್ಕೆ ಚಾನಲ್ ಹೆಂಗೆ ಬ್ರೇಕ್ ಆಗ್ಯದ ನೋಡ್ರಿ.
ಇದು ಬಿಯರಿಶ್ ಫ್ಲ್ಯಾಗ್ ಅಂತಾರ. ಈ ಬಿಯರಿಶ್ ಫ್ಲ್ಯಾಗ್ ಇಲ್ಲಿ ಬ್ರೇಕ್ಔಟ್ ಆಗಿತ್ತಂದ್ರೆ ಡೌನ್ಫಾಲ್ ಆಗ ಸ್ಟಾರ್ಟ್ ಆಗ್ತದೆ ನಂಗೆ. ಸೊ ಆಲ್ಮೋಸ್ಟ್ ಡೌನ್ಫಾಲ್ ಬಿ ಸ್ಟಾರ್ಟ್ ಆಗ್ಯದ. ಸಿಲ್ವರ್ ಇವತ್ತು ಯಾಕೆ ಎದ್ದದಂದ್ರೆ ಆಲ್ಮೋಸ್ಟ್ ಇದು ಟ್ರ್ಯಾಪೇ ಅದ ಅನ್ನಿಸ್ತದ ನನಗೆ. ಮೊನ್ನೆ ವಿಡಿಯೋದಾಗ ಬಿದ್ದಿದ್ದು ಹೇಳಿದ್ ನಾನು ನಿಮಗೆ ಸಿಲ್ವರ್ ಬೀಳ್ತದಂತ. ಇವತ್ತು 50% ಕರೆಕ್ಷನ್ ಆಗ್ಯದ ಅಂದ್ರೆ ನಾಳೆ ಬೆಳಗ್ಗೆ ಮತ್ತೆ ನಿಮಗೆ 15% ಕರೆಕ್ಷನ್ ಆಗ್ಯದಂದ್ರೆ ನಾಳೆ ಬೆಳಗ್ಗೆ ನಿಮಗೆ ಮತ್ತೆ ಅಲ್ಲಿ 7-8% ಗ್ಯಾಪ್ ಡೌನ್ ಓಪನ್ ಆಗಿರ್ತದೆ. ಸೊ ಇವತ್ತು 40%, 45% ಡೌನ್ ಸೈಡ್ ಹೋಗ್ಯದಂತ ಯಾರ್ಯಾರು ಪರ್ಚೇಸ್ ಮಾಡಿರ್ತೀರಿ, ಮತ್ತು ಅವ್ರದ್ದು ಪೋರ್ಟ್ಫೋಲಿಯೋ ಮತ್ತೆ ಇವತ್ತು ರೆಡ್ ಆಗಿರ್ತದೆ. ನಾಳೆ ಇವತ್ತು ಗ್ರೀನ್ ಇದ್ದದ್ದು ನಾಳೆ ಡೈರೆಕ್ಟ್ ರೆಡ್ ಆಗ್ಬಿಡ್ತದೆ. ಇಲ್ಲಿ 15% ಇವತ್ತು ಒನ್ ಡೇ ರಿಟರ್ನ್ ಅದ ಇದ್ರದ್ದು. ನೋಡೋಣ ಎಷ್ಟು ಪರ್ಸೆಂಟ್ ಆಗ್ಬೋದು ಕ್ಲೋಸಿಂಗ್ ಅನ್ನೋದು. ಗೋಲ್ಡ್ ನೋಡಮ್ಮಿ, ಸಿಲ್ವರ್ ಸ್ವಲ್ಪ ಪುಲ್ ಬ್ಯಾಕ್ ತಂದ್ರೆ ಅದು ಪುಲ್ ಬ್ಯಾಕ್ಲಿಂದ ಮತ್ತೆ ಡೌನ್ ಬರತ್ತನ. ಬೇರೆ ಸ್ಟಾಕ್ಸ್ ನೋಡೋಣ. ಲೈಕ್ ಸಿಲ್ವರ್ದಾಗ ಗ್ರೀನ್ ಕ್ಯಾಂಡಲ್ ಅಂದ್ರೆ ಗೋಲ್ಡ್ದಾಗ ಬಿ ಗ್ರೀನ್ ಕ್ಯಾಂಡಲ್, ಸಿಲ್ವರ್ದಾಗ ರೆಡ್ ಕ್ಯಾಂಡಲ್ ಅಂದ್ರೆ ಗೋಲ್ಡ್ದಾಗ ಬಿ ರೆಡ್ ಕ್ಯಾಂಡಲ್. ಅಣ್ಣ ತಮ್ಮ ಆಗ್ಬಿಟ್ಟಾವ ಎರಡು. ಸಿಲ್ವರ್ ಒಟ್ಟು ಫ್ಲಕ್ಚುಯೇಷನ್ ಇಲ್ಲಿ ಗೋಲ್ಡ್ ಒಂದು ಮೀಡಿಯಮ್ ರೇಂಜಿಗೆ ಅದ. ಒನ್ ಡೇ ಕ್ಯಾಂಡಲ್ ನೋಡ್ಬೇಕಂದ್ರೆ ಇದು 3 ಡೇಸ್ದಾಗ ನೋಡ್ರಿ ಪೂರಾ ಮಾರ್ಕೆಟ್ ವೈಪೌಟ್ ಮಾಡಿಬಿಟ್ಟದ. ಇದು ಎಷ್ಟೋ ಮಂದಿ ಪೋರ್ಟ್ಫೋಲಿಯೋ ಖಾಲಿ ಆಗಿರ್ತದೆ ಈ 3 ಡೇಸ್ದಾಗ. Natural gas rate volatility ಅದ. ಒಂದೊಂದು ಡೇದಾಗ 40% ಡೌನ್, 40% ಅಪ್ ಆಗ್ತಿರ್ತದ. ಇದು ನೋಡ್ರಿ, ಇದು ಪ್ರೈಸ್ ಎಲ್ಲಿತ್ತು? 632. 632 ಇದ್ದು ಡೈರೆಕ್ಟ್ ಗ್ಯಾಪ್ ಡೌನ್ ಎಲ್ಲಿ ಓಪನ್ ಆಗ್ಯದ? ಇಲ್ಲಿ ಓಪನ್ ಆಗ್ಯದ. 350ಗೆ. 350ಗೆ ಓಪನ್ ಆಗ್ಯದ ಅಂದ್ರೆ ಇದೇನು ಮಾಮೂಲಿ ಮಾತದ? ಇವಾಗ ಗ್ರೀನ್ ಕ್ಯಾಂಡಲ್ ಆಗಿತ್ತು, ಮತ್ತು ಇವಾಗ ರೆಡ್ ಕ್ಯಾಂಡಲ್ ಆಗ್ಯದ. ಬಟ್ ಇಲ್ಲಿ ಮೇಲ್ಗಡೆ ಹೋಗೋ ಚಾನ್ಸ್ ಕಮ್ಮದ ಅನಿಸ್ಲತ್ತದ ನನಗೆ. ಯಾಕಂದ್ರೆ ಇದು ಬೇರಿಶ್ ಫ್ಲಾಗ್ ಆಲ್ರೆಡಿ ಬ್ರೇಕ್ ಆಗ್ಯದ, ಬಟ್ ಇದು ಸ್ಟೇಬಲ್ ಆಗಲಿಲ್ಲ. ಇದು ಡೌನ್ ಸೈಡ್ ಬರ್ಬೋದು ಅಂತ ನನ್ಗೆ ಅನಿಸ್ತದ. 2.68% ರಿಟರ್ನ್ ಅದ, $0.1551 ಪ್ರಾಫಿಟ್ ಅದ.
52 ವೀಕ್ಸ್ದಾಗ $40 ಇತ್ತು, ಲೋ 1.44 ಇತ್ತು. Today's low 1.90, today's high 2.9. ಇದು $40ಲಿಂದ ಇಷ್ಟು ಡೌನ್ ಯಾಕೆ ಬಂದದಂದ್ರೆ ಕಂಟಿನ್ಯೂಸ್ ಆಗಿ ಸಿಲ್ವರ್ ಅಪ್ ಸೈಡ್ ಹೋಗ್ಯದ. ಸೊ ಹಾಗಾಗಿ 2.68. Silver, gold, natural gas ಇವೇನು ಕಮೋಡಿಟೀಸ್ ಅವಲ್ಲ, ಇವೆಲ್ಲ ಭಾಳ ವಾಲಟಿಲಿಟಿ ಅದ. ನಾ ಸ್ಟಾಕ್ಸ್ ಅಟ್ಟೆ, ಆಪ್ಷನ್ ಟ್ರೇಡಿಂಗ್ ಅಟ್ಟೆ ರಿಸ್ಕ್ ಅದ ಅಂತ ಹೇಳಿದ. ಆಪ್ಷನ್ ಟ್ರೇಡಿಂಗ್ದಾಗ ನಾವು ಇನ್ನೂ ಪ್ರಿಡಿಕ್ಟರ ಮಾಡ್ಬೋದು. ನಾಳೆ gap down gap up open ಆಗ್ತದ, ನ್ಯೂಸ್ ಇಲ್ಲ, ಇದು ಇಷ್ಟು ಪಾಯಿಂಟ್ ಓಪನ್ ಆಗ್ತದ, ಇಷ್ಟು ಪಾಯಿಂಟ್ ಡೌನ್ ಹೋಗ್ತದ ಅಂತ. ಬಟ್ ನೀವು ಕಮೋಡಿಟೀಸ್ ಮಾರ್ಕೆಟ್ದಾಗ ಏನೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಆ ರೀತಿ ಅದ. ಆ್ಯಂಡ್ ಇವತ್ತು US market, like US and India trade deal confirm ಆದಾಗಿನ ಹಿಡಿದು ಇಂಡಿಯನ್ ಮಾರ್ಕೆಟ್ ಫುಲ್ ಬೂಮ್ದಾಗಿತ್ತು. ನಾಳೆನೂ ಅದೇ ರೀತಿ ಬೂಮ್ದಾಗಿರ್ತದ. ಲೈಕ್ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳು ಕರೆಕ್ಷನ್ ತಂದದ, ಇನ್ವೆಸ್ಟ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಅದ ಅಂತೀನಿ. ಬಟ್ ನಾ ಸ್ಟಾಕ್ಸ್ ಅದು ಸಜೆಷನ್ ಮಾಡಲ್ಲ, ನೀವು ಎನಲೈಸ್ ಮಾಡ್ಕೋರಿ, ಅದ್ರ ಪ್ರಕಾರ ಇನ್ವೆಸ್ಟ್ಮೆಂಟ್ ಮಾಡಿರಿ. ಯಾಕಂದ್ರೆ ರಿಯಲ್ ಮನಿ ಇರ್ತಾವೆ ನಿಮ್ಮ, ಮತ್ತು ಲಾಸ್ ಆದ್ಮ್ಯಾಗ ಇದು ಅನ್ನಿಸ್ಬಾರ್ದು. ಲೈಕ್ ಇವಾಗ ಯಾವ ಸೆಕ್ಟ್ರ್ ಬೂಮ್ದಾಗದ ಆ ಸೆಕ್ಟ್ರ್ ನೋಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಭಾಳ ಬೆಸ್ಟ್ ಅಂತೀನಿ. ಮೊನ್ನೆನೇ ಬಜೆಟ್ ಆಗ್ಯದ, ಬಟ್ ಬಜೆಟ್ ಆಗ್ಯದ ಅಂತ ಬಜೆಟ್ದಾಗ ಒಂದು 3-4 ಡೇಸ್ ಅಷ್ಟೇ ಕಂಟಿನ್ಯೂಸ್ ಸ್ಟಾಕ್ ಅಪ್ಸೈಡ್ ಹೋಗ್ತಿರ್ತದ. ಆ ಬಜೆಟ್ ಆದಾಗಿನ ಆ ಸ್ಟಾಕ್ ಅಪ್ಸೈಡ್ ಹೋಗ್ಲತ್ತದಂತ ಮತ್ತೆ ನೀವು ಆಲ್ರೆಡಿ ಒಂದು 30-40% ಎದ್ರ ಸ್ಟಾಕ್ ಮ್ಯಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂದ್ರೆ ಮತ್ತೆ ನೀವು ಅಲ್ಲಿ ವೇಟ್ ಮಾಡ್ಬೇಕಾಗ್ತದೆ ಭಾಳ ಟೈಮ. ಡೌನ್ಫಾಲ್ ಸ್ಟಾರ್ಟ್ ಆಯಿತು. ಓಕೆ, ಇದು ಬೇರಿಶ್ ಫ್ಲ್ಯಾಗ್ ಬ್ರೇಕ್ ಆದ ಯಾವ ರೀತಿ ಮಾರ್ಕೆಟ್ ಬೀಳಕ್ಕೆ ಸ್ಟಾರ್ಟ್ ಆಗ್ತದ. ಇದು ಕನ್ಫರ್ಮೇಷನ್ ಅಲ್ಲ, ಇದು ಬ್ರೇಕ್ ಆಗ್ಯದಂದ್ರೆ ಕನ್ಫರ್ಮೇಷನ್ ಇನ್ನು ಮಾರ್ಕೆಟ್ ಡೌನ್ ಸೈಡ್ ಹೋಗ್ತದಂತ. ವೇಟ್ ಮಾಡಿ ನೋಡೋಣ, ಇನ್ನೂ ಡೌನ್ ಸೈಡ್ ಹೋಗ್ತದ, ಇನ್ನು ಅಷ್ಟೇ ಇರ್ತದ, ಏನು ಪುಲ್ ಬ್ಯಾಕ್ ತೋಗ್ತದಂತ.
4.18% return, $0.8 profit. ನೋಡೋಣ ಇನ್ನ ಎಷ್ಟು ಪ್ರಾಫಿಟ್ ಆಗ್ಬೋದು ಇವತ್ತಿನ ಡೇದಾಗ. ಲೈಕ್ ಡೇ ಅಂದ್ರೆ ನಾ ಟ್ರೇಡಿಂಗ್ ಮಾಡಲ್ಲ, ಅದು ಹೋಲ್ಡ್ ಇಟ್ಟಿರ್ತೀನಿ, ಮತ್ತು ನಾಳೆನೂ ಬಿದ್ದಿರ್ತದಂತ. ನೋಡೋಣ, ಇಷ್ಟು ಬಿದ್ದದಂದ್ರೆ ಭೀ ಇನ್ನೊಂದು ಸ್ವಲ್ಪ ಕರೆಕ್ಷನ್ ತೋತಾರ, 2,50,000 ತನಕ ಕರೆಕ್ಷನ್ ತೋತದ ಅನಿಸ್ತದ ನನಗೆ. ಹಾಗಾಗಿ ನಾ US ಮಾರ್ಕೆಟ್ದಾಗ ETFದಾಗ ಅಲ್ಟ್ರಾ ಶಾರ್ಟ್ ಅಂತ ಒಂದು ETF ಇತ್ತು, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೀನಿ. ಇನ್ನೂ ಒಂದು ನಿಮಿಷದ ಇದೊಂದು ಕ್ಯಾಂಡಲ್ ಕಂಪ್ಲೀಟ್ ಆಗ್ಲಿಕ್ಕ ನೋಡೋಣ. ಕ್ಯಾಂಡಲ್ ಕಂಪ್ಲೀಟ್ ಆದ್ಮ್ಯಾಗ ಯಾವ ರೀತಿ ವರ್ಕ್ ಆಗ್ತದಂತ. 15 ಮಿನಿಟ್ ಕ್ಯಾಂಡಲ್ ನೋಡೋಣ. 15 ಮಿನಿಟ್ದಾಗ ಆಲ್ರೆಡಿ ಸ್ಟ್ರಾಂಗ್ ಬಿಯರಿಶ್ ಸೈಡ್ ಅದ, ಯಾಕಂದ್ರೆ ಇಲ್ಲಿ ಸ್ಟ್ರಾಂಗ್ ಸೆಲ್ಲಿಂಗ್ ಸ್ಟಾರ್ಟ್ ಆಗ್ಯದ. ಇದು ಸ್ಪಿನ್ನಿಂಗ್ ಟಾಪ್ ಆಗಿತ್ತು, ಅದಾದ ಕೂಡಲೇ ಇದು ಲೈಕ್ ಮಾರುವುದು ಅಂತಾರೆ ಈ ಕ್ಯಾಂಡಲಿಗೆ, ಆ ರೀತಿನೇ ಆಗ್ಯದ. ಅದಾದ್ಮೇಲೆ ಬಿ ಸೆಲ್ಲಿಂಗ್ ಪ್ರೆಷರ್ ಅದ. ಇಲ್ಲಿ ನೋಡ್ರಿ, ಇದು ವ್ಯಾಲ್ಯೂಸ್, ಇದು ಸೆಲ್ಲರ್ಸ್ ಬಿ ಅದೇ ರೀತಿ ಹರ. ತ್ರೀ ಕ್ಯಾಂಡಲ್ ಆಗಿ ಇದೊಂದು ತ್ರೀ ರೆಡ್ ಕ್ಯಾಂಡಲ್ ಆಗಿ ಇದೊಂದು ಗ್ರೀನ್ ಕ್ಯಾಂಡಲ್ ಆಗ್ಯದ ಅಂದ್ರೆ ಬಿ ಇದನ್ನು ಒನ್ ಟೈಪ್ ಆಫ್ ಕನ್ಫರ್ಮೇಷನ್, ಮತ್ತು ಇನ್ನ ಡೌನ್ ಸೈಡ್ ಹೋಗ್ತದಂತ. ಆ್ಯಂಡ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ದಾಗ ಭಾಳ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅವ, ನಾವು ಕರೆಕ್ಟ್ ಅವು ತಿಳ್ಕೊಬೇಕು. ನಾವು ಒನ್ ಟೈಮ್ ತಿಳ್ಕೊಂಡೇವು ಅಂದ್ರೆ 85% ಚಾನ್ಸಸ್ ವಿನ್ನಿಂಗ್ ಕಡೆಗೆ ಇರ್ತವೆ. ಯಾವಾಗ ಭೀ ಕ್ಯಾಂಡಲ್ಸ್ ಭಾಳ ಇಂಪಾರ್ಟೆಂಟ್ ಅದ ಅನ್ನಿಸ್ತದೆ ನನಗೆ. ನೀವು ಸ್ವಿಂಗ್ ಟ್ರೇಡರ್ ಆ್ಯಂಡ್ ಇಂಟ್ರಾಡೇ ಅದು ಮಾಡ್ತಿದ್ರ ಅಂದ್ರೆ ಶಾರ್ಟ್ ಟರ್ಮ್ ಸಲುವಾಗಿ candle stick pattern predict ಮಾಡೋದು ಭಾಳ ಬೆಸ್ಟ್.
ಸ್ಟಾರ್ಟ್ ಆಯ್ತು ಬೀಳೋದು. ಆ್ಯಂಡ್ ಇದು ವ್ಯಾಲ್ಯೂಮ್ ನೋಡ್ರಿ ಇಲ್ಲಿ ಹಾಗೆ ಲಾಸ್ಟ್ ವ್ಯಾಲ್ಯೂಮ್ಕಿನ್ನ ಇದ್ರಾಗ ಎಷ್ಟು ಸ್ಪೀಡ್ ಸೆಲ್ಲಿಂಗ್ ನಡ್ದದ. Volumes means one by one sell ಏನಾಗ್ತದ, ಅದು ವ್ಯಾಲ್ಯೂಮ್ ಒಂದಂಗದು. ಇವಾಗ ಇದು ರೇಂಜ್ ಅದ, ಇನ್ನು 45 ಸೆಕೆಂಡ್ ಅದ. 45 ಸೆಕೆಂಡ್ ಅದ, ಇನ್ನು ಎಷ್ಟು ವ್ಯಾಲ್ಯೂಮ್ ಹೋಗ್ಬೋದು ನೋಡಿ. ನೋಡಿ, ಆಲ್ಮೋಸ್ಟ್ ಇದು ಬ್ರೇಕ್ ಆಗ್ಲತ್ತೈತಿ ಇದು. ಇನ್ನು 29 ಸೆಕೆಂಡ್ ಅದ. ಆಲ್ರೆಡಿ ಸೆಲ್ಲರ್ಸ್ ಸೆಲ್ ಮಾಡತ್ತಾರ ಶಾರ್ಪ್ ಆಗಿ. ವ್ಯಾಲ್ಯೂಮ್ಸ್ ನೋಡ್ರಿ, ಸೆಲ್ಲರ್ಸ್ ಜಾಸ್ತಿ ಆಗ್ಯಾರ. ಆಲ್ಮೋಸ್ಟ್ ಈಗ ಮತ್ತೆ ಬೀಳೋದು ಸ್ಟಾರ್ಟ್ ಆಗ್ತದ. ನಮ್ಮ ಪ್ರಾಫಿಟ್ 5.68% ಬಂತು, $1.09. ನೋಡಮ್ ಇನ್ನೂ ಎಷ್ಟು ಪ್ರಾಫಿಟ್ ಮಾಡೋದು ಆಗ್ಬೋದು ಅಂತ. 5% ಆಗಿದೆ ಇವತ್ತಿನ ಡೇದಾಗ.
You're the light.
ಇದೊಂದು ಬೇರಿಶ್ ಫ್ಲ್ಯಾಗ್ ಪ್ಯಾಟರ್ನ್ ಬ್ರೇಕ್ ಆಗ್ಯದ, ಯಾವ ರೀತಿ ಬೀಳತ್ತದ ನೋಡ್ರಿ. ಆ್ಯಂಡ್ ಇದ್ರಕಿನ್ನ ವ್ಯಾಲ್ಯೂ ಇಲ್ಲಿ ನೋಡ್ರಿ, ಮತ್ತೆ ಇಲ್ಲಿ ಮತ್ತೆ ಪಬ್ಲಿಕ್ ಜಾಸ್ತಿ ಆಗ್ಬಿಟ್ಟದ ಸೆಲ್ ಮಾಡಕ್ಕೆ. ಸೊ ಪಬ್ಲಿಕ್ ಪ್ಯಾನಿಕ್ ಆಗಿ ಸೆಲ್ಲಿಂಗ್ ಸ್ಟಾರ್ಟ್ ಮಾಡ್ತದ. ಸೆಲ್ಲಿಂಗ್ ಸ್ಟಾರ್ಟ್ ಆಯಿತು ಅಂದ್ರೆ ವ್ಯಾಲ್ಯೂಮ್ ಇಲ್ಲಿ ನೋಡ್ರಿ ಯಾವ ರೀತಿ ಜಾಸ್ತಿ ಆಯ್ತು. ನಾವು ಪೈಲ್ ಇದು ಇಟ್ಟಿದ್ದೇವೆ, ಇದು ಬ್ರೇಕ್ ಆಗ್ಯದ ಅಂದೇವು. ಈಗ ಮತ್ತೆ ಇದು ವ್ಯಾಲ್ಯೂಮ್ ನೋಡ್ರಿ ಎಷ್ಟು ಜಾಸ್ತಿ ಆಗ್ಯದ. ಅದೇ ರೀತಿ ಇಲ್ಲಿ ಮ್ಯಾಗ ಕ್ಯಾಂಡಲ್ಸ್ ಬಿ ಡೌನ್ ಸೈಡ್ ಹೊಂಟಾವ. ಸೊ ಮಾರ್ಕೆಟ್ ಡೌನ್ಫಾಲ್ ಆಗ್ಲತ್ತದ. ಇವತ್ತು ಇಂಡಿಯನ್ ಸ್ಟಾಕ್ ಮಾರ್ಕೆಟ್ದಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆಲ್ಮೋಸ್ಟ್ ಟ್ರ್ಯಾಪ್ ಆಗ್ತಾರೆ ಮತ್ತು ನಾಳೆ ಬೆಳಗ್ಗೆ ತನಕ. ಯಾಕಂದ್ರೆ ಇವಾಗ ಡೌನ್ಫಾಲ್ ಆಗ್ಲತ್ತದ, ನಾಳೆ ಮಾರ್ನಿಂಗ್ ಗ್ಯಾಪ್ ಡೌನ್ ಓಪನ್ ಆಗಿರ್ತದೆ, ಮತ್ತು ಅವ್ರ ಪೋರ್ಟ್ಫೋಲಿಯೋ ಮತ್ತೆ ರೆಡ್ ಆಗಿರ್ತದೆ. ಸೊ ಇಂಥ ಟ್ರ್ಯಾಪ್ಲಿಂದ ಉಳಿಯೋದು ಭಾಳ ಬೆಸ್ಟ್ ಅಂತೀನ.
7.68% return, $1.48 profit. ಇನ್ವೆಸ್ಟ್ಮೆಂಟ್ನ $19 ಮಾಡೀನಿ. ಮಾರ್ಕೆಟ್ ಇನ್ನೂ ಭೀ ಡೌನ್ ಸೈಡೇ ಹೋಗ್ತದ. ನೋಡೋಣ ಇವತ್ತು ನಾವು 20% ತನಕ ಟಚ್ ಮಾಡ್ತೀವಿ ಮಾಡಲ್ಲ ಅನ್ನೋದು. ಡೌನ್ಫಾಲ್ ಸ್ಟಾರ್ಟ್ ಇವಾಗ ಆಗ್ಯದ, 13.47% ಅದ. ಇದು ಆಲ್ಮೋಸ್ಟ್ ಬಿಲೋ 10ಗೆ ಬಂದು ಕ್ಲೋಸ್ ಆಗ್ತದೆ ಇವತ್ತು. ಶಾರ್ಟ್ ಫಾಲ್ ಚಾಲು ಆಗ್ಯದ, ಲೈಕ್ ಕಂಟಿನ್ಯೂ ಬೀಳ್ತದ. ಬಟ್ ಇದು ಏನರ ಬ್ರೇಕ್ ಐತು ಅಂದ್ರೆ ಮತ್ತೆ ಇನ್ನೂ ಸ್ಪೀಡ್ದಾಗ ಮಾರ್ಕೆಟ್ ಬೀಳಕ್ಕೆ ಸ್ಟಾರ್ಟ್ ಆಗ್ತದ. ನೋಡೋಣ, 10% profit, $1.96. Wait ಮಾಡಿ ನೋಡೋಣ, ಇನ್ನೂ ವೇಟ್ ಮಾಡಮಿ. ಮಾರ್ಕೆಟ್ ಫುಲ್ ಡೌನ್ ಸೈಡ್ ಅದ ಇವಾಗ. ಜಸ್ಟ್ ಇವತ್ತು ಸುಮ್ಮನೆ ನಾರ್ಮಲ್ ಆಗಿ ಪುಲ್ ಬ್ಯಾಕ್ ತೊಂದದ. ಅದು ಪುಲ್ ಬ್ಯಾಕ್ ಯಾಕೆ ತೊಂದದಂದ್ರೆ ನೀವು ಇನ್ವೆಸ್ಟರ್ಸಿಗೆ ಇದ್ರಾಗ ತಂದು ಟ್ರ್ಯಾಪ್ ಮಾಡೋದಿತ್ತು ಅವರಿಗೆ. ಸ್ವಲ್ಪ ಎದ್ದದ ಅಂತ ಇವಾಗ ಆಲ್ಮೋಸ್ಟ್ ಮತ್ತು ನೀವು ಇನ್ವೆಸ್ಟರ್ಸ್ ಬೈ ಮಾಡಿರ್ತಾರ, ಅದು ಅವ್ರಿಗೆ ಎಫೆಕ್ಟ್ ಹೊಡಿತದ. ಇಲ್ಲಿ ನೋಡ್ರಿ, ನಾ ಇದು ETF purchase ಮಾಡೀನಿ ಇವತ್ತ.
$2.23, 12%. ಯಾಕಂದ್ರೆ ಇವತ್ತು ಮಾರ್ಕೆಟ್ ಓಪನ್ ಆಗೋಕ್ಕಿಂತ ಪೈಲೆ ಸಿಲ್ವರ್ ಎದ್ದಿತ್ತು, ಹಾಗಾಗಿ ಇವತ್ತು ನಂದು ನೆಗೆಟಿವ್ ಇತ್ತು. ಫಿರ್ ಭಿ ಆಮೇಲೆ ಮತ್ತೆ ನಾ ಇದು ರಿಕವರ್ ತೊಲಕ್ಕೆ ಸ್ಟಾರ್ಟ್ ಮಾಡ್ಯದ. 15 ಮಿನಿಟ್ ಕ್ಯಾಂಡಲ್ದಾಗ ಎಷ್ಟು ಸ್ಟ್ರಾಂಗ್ ಸೆಲ್ಲಿಂಗ್ ಅದ ನೋಡ್ರಿ. ಇನ್ನು ಒಂದು ನಿಮಿಷ 16 ಸೆಕೆಂಡ್ ಅದ ಟೈಮ್. ಇವಾಗ ಇವೆರಡು ಕ್ಯಾಂಡಲ್ ಆಗೋದು ಮತ್ತೆ ಇನ್ನ ಸ್ಟ್ರಾಂಗ್ ಮಾರ್ಕೆಟ್ ಡೌನ್ ಸೈಡ್ ಹೋಗ್ತದ. ಇಲ್ಲಿ ಯಾಕೆ ಕನ್ಸಲ್ಟೇಷನ್ ಚಲತ್ತದ ಅಂದ್ರೆ ಇಲ್ಲೊಂದು ಬಾಕ್ಸ್ ಪ್ಯಾಟರ್ನ್ ಆಗ್ಯದ ಆಲ್ರೆಡಿ. ಇದು ಬ್ರೇಕ್ ಆಗಲಾಗ್ಯದ. ಇದು ಬ್ರೇಕ್ ಆಗೋ ಸಲಕ ಅಷ್ಟು ಕನ್ಸಲ್ಟೇಷನ್ದಾಗ ಅದ ಮಾರ್ಕೆಟ ಅಪ್ ಸೈಡ್ ಹೋಗುತ್ತದ. ಇದು ಹೆಂಗ ಬ್ರೇಕ್ ಆಯಿತು ಅಂತ ಇನ್ನು ಸ್ಪೀಡ್ದಾಗ ಮಾರ್ಕೆಟ್ ಡೌನ್ ಸೈಡ್ ಬರ್ತದೆ.